ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ನಿಮಗೆಲ್ರಿಗೂ ಕತೆ ಅಂದರೆ ತುಂಬ ಇಷ್ಟ ಅಲ್ವಾ? ನಾನಿವತ್ತು ನಿಮಗೆ ಮೇರಿಯ ಕುರಿಮರಿ ಅನ್ನೋ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಮೇರಿಯು ಅಜ್ಜನ ಮನೆಗೆ ಬೇಸಿಗೆ ರಜೆಗೆ ಅಂತ ಹೇಳಿ ಬಂದಿದ್ಲು. ಅದೇ ಹೊತ್ತಿಗೆ ಅಜ್ಜನ ಮನೆಯಲ್ಲಿ ಕುರಿ ಒಂದು ಮರಿ ಹಾಕಿತ್ತು. ಹಾಲು ಬಣ್ಣದ ಕುರಿಮರಿ ನೋಡಿದ ತಕ್ಷಣ ಮೇರಿಗೆ ಎತ್ತಿ ಮುದ್ದಾಡುವಷ್ಟು ಖುಷಿಯಾಯಿತು. ಕೆಲವು ಗಂಟೆಗಳ ನಂತರ ಎತ್ತಿ ಮುದ್ದಾಡಿದ್ಲು. ಅದು ಹುಟ್ಟಿದ ಕೆಲವು ದಿನಗಳ ನಂತರ ಕುರಿಮರಿಗೆ ಕಣ್ಣು ಕಾಣೋದಿಲ್ಲ ಅನ್ನೋ ಸತ್ಯ ಎಲ್ರಿಗೂ ತಿಳಿತು. ಆದ್ದರಿಂದ ಅದನ್ನು ಒಂದು ಕಡೆ ಕಟ್ಟಿ ಹಾಲು ಕುಡಿಯುವಾಗ ಮಾತ್ರ ಬಿಡ್ತಾಯಿದ್ರು. ಅದು ಓಡಾಡೋದಕ್ಕೆ ಹರಸಾಹಸಪಟ್ಟು ಆ ಕಡೆ ಗೋಡೆಗೋ ಈ ಕಡೆ ಮರಕ್ಕೋ ಡಿಚ್ಚಿ ಹುಡ್ಕೊಂಡು ಹಣೆ ಮೂತಿ ಗಾಯ ಮಾಡ್ಕೊಳ್ತಾ ಇತ್ತು. ಅದರ ಅವಸ್ಥೆ ಕಂಡು ಮೇರಿ ಅನುಕಂಪದಿಂದ ಔಷಧಿ ಹಚ್ಚಿ ಉಪಚರಿಸಿದ್ಲು. ಅದನ್ನು ತಾನಿರೋವರೆಗೂ ಜೋಪಾನವಾಗಿ ಪ್ರೀತಿಯಿಂದ ಸಲಹಿದ್ಲು. ಅದಕ್ಕೆ ಗೌರಿ ಅಂತ ಹೆಸರನ್ನು ಕೊಟ್ಲು. ಮೇರಿ ಇಡೀ ಬೇಸಿಗೆ ರಜೆಯಲ್ಲಿ ಗೌರಿಯನ್ನು ನೋಡ್ಕೊಳ್ಳೋದು, ಅದಕ್ಕೆ ದನಿ ಬಂದ ಕಡೆಗೆ ಓಡಿ ಬರೋ ಅಭ್ಯಾಸವನ್ನು ಕೂಡ ಕಲಿಸಿದ್ಲು. ರಜೆ ಮುಗಿಯೋದ್ರೊಳಗೆ ಗೌರಿ ಮೇರಿಗೆ ಅತ್ಯಾಪ್ತವಾಯಿತು.
ರಜೆ ಮುಗಿದ ಮೇಲೆ ಮೇರಿ ಊರಿಗೆ ಹೊರಟ್ಲು. ಗೌರಿ ನನಗೆ ಬೇಕು, ತೆಗೆದುಕೊಂಡು ಹೋಗ್ಲಾ ಅಜ್ಜ ಅಂತ ಹೇಳಿ ಕೇಳಿದ್ಲು. ಆದರೆ ಅಜ್ಜ, ಅದು ತುಂಬ ಪುಟ್ಟದಲ್ವಾ, ಅದಕ್ಕೆ ಅಮ್ಮನ ಅಗತ್ಯ ಬಹಳ ಇದೆ ಅಲ್ವಾ ಮೇರಿ, ಈಗ ಬೇಡ, ನಾನೇ ನಿನಗೆ ತಂದು ಕೊಡ್ತೀನಿ ಅಂತ ಸಮಾಧಾನ ಮಾಡಿ ಕಳುಹಿಸಿದರು.
ಮೇರಿಗೆ ಊರಿಗೆ ಹೋದರೂ ಸಹ ಗೌರಿಯದೇ ಚಿಂತೆ. ಅಜ್ಜ ಬಂದಾಗೆಲ್ಲ ಹೇಗಿದೆ ಗೌರಿ, ಎಷ್ಟು ದೊಡ್ಡದಾಗಿದೆ, ಜೋಪಾನ ಮಾಡು ತಾತ ಅಂತ ಹೇಳ್ತಾ ಇದ್ಲು. ಈ ನಡುವೆ ಅವಳು ಹುಟ್ಟುಹಬ್ಬ ಬಂತು. ಹುಟ್ಟುಹಬ್ಬಕ್ಕೆ ಬಂದಂಥ ಅಜ್ಜಿ ತಾತ ಅವಳಿಗೋಸ್ಕರ ಒಂದು ಅಚ್ಚರಿಯ ಉಡುಗೊರೆಯನ್ನು ತಂದಿದ್ರು. ಅದೇನು ಅಂದರೆ ಗೌರಿ. ಅವಳ ಪ್ರೀತಿಯ ಗೌರಿಯನ್ನು ಅವಳಿಗೆ ಉಡುಗೊರೆಯಾಗಿ ನೀಡಿದರು. ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಗೌರಿ ದನಿ ಕೇಳಿ ಅದು ಕೂಡ ಓಡಿ ಬಂದು ಅಪ್ಕೊಳ್ತು. ತಾಯಿಯನ್ನು ಬಿಟ್ಟು ಬಂದದ್ದ ಸ್ವಲ್ಪ ನೋವಿದ್ರೂ ಕೂಡ ಬಹಳ ಚೆನ್ನಾಗಿ ಗೌರಿಯನ್ನು ಹೊಂದ್ಕೊಳ್ತು. ಅವಳು ಕೂಡ ಅಷ್ಟೇ. ಗೌರಿನೂ ಮೇರಿಯನ್ನು ಬಿಟ್ಟಿರೋದಷ್ಟು ಹೊಂದ್ಕೊಂಡು ಬಿಡ್ತು. ಶಾಲೆಯಿಂದ ಬಂದ ಕೂಡಲೇ ಅದರ ಆರೈಕೆ ಅವಳ ಮೊದಲ ಆದ್ಯತೆ ಆಗ್ತಾಯಿತ್ತು. ಇದರ ನಡುವೆ ಅವಳು ಓದಿನ ಕಡೆ, ಊಟ ತಿಂಡಿ ಕಡೆ ಗಮನ ಕಡಿಮೆ ಆಗ್ತಾ ಇತ್ತು. ಇದರ ಬಗ್ಗೆ ಅವರ ಅಪ್ಪ ಅಮ್ಮ ತುಂಬ ಆತಂಕಕ್ಕೆ ಒಳಗಾದರು. ಯಾವಾಗಲೂ ಅವಳಾಯಿತು, ಅವಳು ಕುರಿ ಮರಿಯಾಯಿತು ಅಂತ ಹೇಳಿ ಅವರಪ್ಪ ಬೇಜಾರು ಮಾಡ್ಕೊಳ್ತಾಯಿದ್ರು. ಊಟಕ್ಕೆ ಕುಳಿತಾಗ, ಓದುವಾಗ, ಬರೀವಾಗ, ಮಲಗುವಾಗ ಗೌರಿ ಅವಳ ಬಳಿ ಇರಲೇಬೇಕಿತ್ತು. ಇದನ್ನೆಲ್ಲ ನೋಡ್ತಾ ಇದು ಯಾಕೋ ಅತಿಯಾಗ್ತಾ ಇದೆ, ಕುರಿಮರಿನ ಹೇಗಾದರೂ ಹೊರಗೆ ಹಾಕ್ಬೇಕು ಮೊದಲು ಎಂದು ಯೋಚಿಸ್ತಾ ಇರುವಾಗ ಮೇರಿ ಅವಳ ತಾಯಿ ಬಂದಳು. ಹೊರಗೆ ಹಾಕೋದು ಯಾಕೆ, ಕುರಿಮರಿನ ಮಾರಿಬಿಡಿ, ಹಣನೂ ಬರುತ್ತೆ, ತಲೆನೋವು ತಪ್ಪತ್ತೆ ಅಂತ ಹೇಳಿ ಅಪ್ಪನ ಮಾತಿಗೆ ಸಲಹೆ ಕೊಟ್ಟಳು.
ಇದು ಸರಿಯಾದ ಸಲಹೆ, ಹಾಗೆ ಮಾಡೋಣ ಅಂತ ಹೇಳಿ ಮೇರಿಯ ಅಪ್ಪ ಒಬ್ಬ ವ್ಯಾಪಾರಿಯನ್ನು ಕರೆತಂದ. ಇದನ್ನು ತಿಳಿದ ಮೇರಿ ಕುರಿಮರಿನ ತಬ್ಕೊಂಡು, ನಾನು ಗೌರಿಯನ್ನು ಮಾರೋದಕ್ಕೆ ಬಿಡೋದಿಲ್ಲ, ಮಾರೋದಾದರೆ ಇದ್ರ ಜೊತೆಗೆ ನನ್ನನ್ನು ಮಾರಬೇಡಿ ಅಪ್ಪ, ಕಣ್ ಕಾಣದೇ ಇರೋ ಈ ಪಾಪದ ಕುರಿ ಮೇರಿ ಮೇಲೆ ನಿಮ್ಗ್ಯಾಕೆ ಇಷ್ಟೊಂದು ಕೋಪ, ನಿಮಗೆ ಕರುಣೆನೇ ಇಲ್ವಾ ಅಪ್ಪ ಅಂತ ಹೇಳಿ ಕೂತ್ಕೊಂಡು ಅತ್ತುಬಿಟ್ಲು. ವ್ಯಾಪಾರಿ ಮೇರಿ ಮಾತನ್ನು ಕೇಳಿ ಆಶ್ಚರ್ಯ ಮತ್ತು ಅನುಕಂಪ ಪಟ್ಟ. ಅವಳ ಗಲ್ಲ ಸವರಿ, ಮಗು, ಈ ಕುರುಡು ಮರಿ ಕುರಿ ಮರಿಯ ಮೇಲೆ ನಿನಗೆಷ್ಟು ಅಕ್ಕರೆ, ಇದನ್ನು ಮಾರಬೇಡ, ಚೆನ್ನಾಗಿ ಸಾಕು, ಭಗವಂತ ನಿನಗೆ ಒಳ್ಳೇದು ಮಾಡಲಿ
ಅಂತ ಹೇಳಿ ಹರಸಿ ಹೋದ. ವ್ಯಾಪಾರಿ ಅವಳ ಮತ್ತು ಗೌರಿಯ ಪ್ರೀತಿಯನ್ನು ಕಂಡು ಅವಳ ಅಪ್ಪನಿಗೂ ಹೇಳ್ದ. ಅದಕ್ಕೆ ಸ್ವಾಮಿ, ಮಕ್ಕಳನ್ನ ದೇವ್ರ ಸಮಾನ ಅನ್ನೋದು, ಕುರಿಮರಿಯನ್ನು ಚೆನ್ನಾಗಿ ಸಾಕಿ ಅಂತ ಹೇಳಿ ಹೊರಟು ಹೋದ. ಅವಳ ಹಠಕ್ಕೆ ಸೋತು ಹೆತ್ತವರು ಕೆಲ ದಿನ ಸುಮ್ಮನೆ ಆಗಿದ್ರು. ಆದರೆ ಹೇಗಾದರೂ ಮಾಡಿ ಕುರಿಮರಿ ತೊಲಗಿಸ್ಬೇಕು, ಈ ನಿರ್ಧಾರನ ಹಾಗೆ ಬಿಡೋ ಹಾಗಿಲ್ಲ ಅಂತ ಹೇಳಿ ಅವರವರೇ ಮಾತಾಡಿಕೊಂಡ್ರು ಕೂಡ. ಒಂದಿನ ಶಾಲೆಯಿಂದ ಬಂದ ಮೇರಿಗೆ ತನ್ನ ದನಿ ಕೇಳಿ ಓಡಿ ಬರ್ತಾ ಇದ್ದ ಗೌರಿ ಕಾಣಿಸ್ದೆ ಮತ್ತೆ ಗಾಬರಿ ಆಗೋಯ್ತು. ಬೇಲಿ ಮೇಲೆ ಅಲ್ಲೆಲ್ಲೋ ಜಗಲೀಲಿ ಹಿತ್ಲ ಕಡೆ ಹುಡ್ಕೋದಕ್ಕೆ ಆರಂಭಿಸಿದ್ರು. ಎಷ್ಟು ಹುಡುಕಿದ್ರೂ ಗೌರಿ ಸಿಗಲೇ ಇಲ್ಲ. ಮೇರಿ ಕಂಗಾಲಾಗಿ ಅಪ್ಪ ಅಮ್ಮನ್ನ ಬಂದು ಕೇಳಿದ್ಲು. ನೀವೇ ಏನೋ ಮಾಡಿದ್ದೀರಾ ಅಂತ ಕೂಡ ಅನುಮಾನ ವ್ಯಕ್ತಪಡಿಸಿದ್ಲು. ಅವ್ರು ಮಾತ್ರ ಅಮಾಯಕರ ಹಾಗೆ ನಟಿಸಿದ್ರು. ಮೇರಿ ಜೊತೆಗೆ ಅವರು ಮನೆ ಅಕ್ಕಪಕ್ಕದವ್ರನ್ನ, ಸ್ನೇಹಿತರನ್ನ, ಕಣ್ಣು ಕಂಡವ್ರನ್ನ ವಿಚಾರಿಸಿದ್ರು. ಗೌರಿ ಸುಳಿವೇ ಸಿಗಲಿಲ್ಲ. ಎಲ್ಲೂ ಕಾಣದೆ ಕುರಿಮರಿಗಾಗಿ ಪರಿತಪಿಸಿ ಮೇರಿ ಅತ್ತು ಅತ್ತು ಸಾಕಾಗ್ಬಿಟ್ಲು. 2 ದಿನ ಅದು ಸುಮ್ಮನಾಗ್ತಾಳೆ ಬಿಡು ಅಂಥೇಳಿ ಅಪ್ಪ ಅಮ್ಮ ಕಣ್ಸನ್ನೆ ಮಾಡಿಕೊಂಡು ಸುಮ್ಮನೆ ಆದರು. ಆದರೆ ಅವಳು ನಿಲ್ಲದ ಗೋಳಾಟ ಕಂಡು ಅವರಪ್ಪ ಗುಡ್ಡದ ಮೇಲೆ ಬಿಟ್ಟು ಬಂದ ಕುರಿಮರಿನ ಮತ್ತೆ ಹುಡ್ಕೋದಕ್ಕೆ ಹೋದ. ಆದರೆ ಕುರಿಮರಿ ಮಾತ್ರ ಸಿಗಲೇ ಇಲ್ಲ. ಯಾವುದೋ ತೋಳ ನಾಯಿ ಪಾಲಾಗಿರಬೇಕು ಅಂತ ಹೇಳಿ ಪರಿತಪಿಸಿ ವಾಪಸ್ಸಾದ. ಮೇರಿ ಮಂಕಾದ್ಲು. ಯಾರ ಜೊತೆನೂ ಅಷ್ಟಾಗಿ ಮಾತಾಡ್ತಾ ಇರಲಿಲ್ಲ. ಗೌರಿ ನೆನಪಲ್ಲಿ ಹಾಸಿಗೆ ಕೂಡ ಹಿಡಿದ್ಬಿಟ್ಲು. ಅವರಪ್ಪ ಬೇರೆ ಕುರಿಮರಿ ತಂದು ಕೊಡ್ತೀನಿ, ಆರಾಮಾಗಿರು, ಯಾಕೆ ಈ ಥರ ಆಗಿದೆಯಾ ಅಂತೆಲ್ಲ ಹೇಳಿದ್ರು. ಅವಳ ಆರೋಗ್ಯ ಸುಧಾರಿಸಿದ್ರು ಕೂಡ ಅವಳ ಮನಸ್ಥಿತಿ ಸುಧಾರಿಸಲಿಲ್ಲ. ಹೀಗೆ ಪಕ್ಕದಲ್ಲಿ ಊರಲ್ಲಿ ರಾಮ ಅನ್ನೋ ಕುರುಗಾಹಿ ಇದ್ದ. ಅವನಲ್ಲಿ ನೂರಾರು ಕುರಿ ಇದ್ದು. ದಿನ ಬೆಟ್ಟದ ಮೇಲೆ ಆ ಕುರಿಗಳನ್ನ ಮೇಯಿಸ್ತಾ ಇದ್ದ.
ಸಂಜೆ ಆ ಕುರಿಗಳ ಹಿಂಡಿನಲ್ಲಿ ಯಾವುದೋ ಒಂದು ಸಣ್ಣ ಕುರಿಮರಿ ಇದ್ದ ಹಾಗೆ ಅವನಿಗೆ ಕಾಣಿಸ್ತು. ನಂತರ ಅವನ ಸ್ನೇಹಿತ ವ್ಯಾಪಾರಿಯನ್ನು ಕರೆದು ಹೇಳ್ದ, ಒಂದು ಕುರಿಮರಿ ಇದೆ ತಗೊಳ್ತೀಯಾ ಅಂತ ಹೇಳಿ. ಹೌದು ತಗೊಳ್ತೀನಿ, ಮಾರೋದಾದರೆ ಹೇಳು ಬರ್ತೀನಿ ಅಂತ ಹೇಳಿದ್ದ. ಹಾಗೆ ಬಂದ ಕೂಡ. ಆ ಹಿಂಡಿನಲ್ಲಿದ್ದಂಥ ಆ ಕುರಿಮರಿನ ನೋಡಿ ಅವನಿಗೆ ನೆನಪಾಯಿತು, ಇದನ್ನು ಎಲ್ಲೋ ನೋಡಿದ್ನಲ್ಲ, ಇದನ್ನು ಸ್ವಲ್ಪ ದಿನಗಳ ಹಿಂದೆ ನೋಡಿದ್ದೆ ಮಾರಾಯ, ಇದೆಲ್ಲಿ ಇಲ್ಲಿಗೆ ಹೇಗೆ ಬಂತು ಅಂತ ಹೇಳಿ ಅನುಮಾನ ವ್ಯಕ್ತಪಡಿಸ್ದ. ಆಗ ಕುರಿಗಾಹಿ ರಾಮ ಎಲ್ಲ ಹೇಳಿಬಿಟ್ಟ, ಎಲ್ಲೋ ಬಂದು ಸೇರಿಕೊಂಡಿದೆ ಹೀಗೆ, ನಾನು ಈಗಲೇ ನೋಡಿದ್ದು ಅಂತ. ಆಗ ಅವನು ಹೇಳ್ದ, ಇದನ್ನು ಮೊದಲೊಂದು ಸಲ ವ್ಯಾಪಾರ ಮಾಡೋಕ್ಕೆ ಹೋಗಿದ್ದೆ ನಾನು, ಹುಡುಗಿ ಒಬ್ಬಳು ಹಠ ಮಾಡಿ ಉಳಿಸ್ಕೊಂಡ್ಲು, ಅದೇ ಕುರಿಮರಿ ಇದು, ನಂಗೆ ಚೆನ್ನಾಗಿ ನೆನಪಿದೆ ಅಂತ ಹೇಳ್ದ. ಹೌದಾ ಅಂತ ಕುರಿಗಾಹಿ ರಾಮ ಕೂಡ ತುಂಬ ಆಶ್ಚರ್ಯಪಟ್ಟ. ಹಾಗಾದರೆ ಪಕ್ಕದೂರು ಯಾವ ಹುಡುಗಿ ಕುರಿಮರಿ ಎಲ್ಲಿ ತಪ್ಪಿಸ್ಕೊಂಡು ಬಂದಿರಬೇಕಾ ಅಥವಾ ಎಲ್ಲಿ ಹೋಗಿದೆ ನಾನು ನೋಡ್ಕೊಂಡು ಬರ್ತೀನಿರು, ಅದೇ ಕುರಿನ ಏನು ನೋಡ್ತೀನಿ ಅಂತ ಹೇಳಿ ಅವನು ಮತ್ತೆ ಮೇರಿ ಮನೆಗೆ ಬಂದ. ವ್ಯಾಪಾರಿ ಮನೆಗೆ ಬಂದ ಕೂಡಲೇ ಮೇರಿಯ ಅಪ್ಪ ಕುರಿಮರಿಯ ನೆನಪಿನಲ್ಲೇ ಮೇರಿ ಹಾಸಿಗೆ ಹಿಡಿದಿರೋ ಬಗ್ಗೆ ಪರಿಪರಿಯಾಗಿ ಹೇಳ್ದ. ವ್ಯಾಪಾರಿಗೆ ಕರುಣೆ ಉಕ್ಕಿತು. ತಾನೇ ಆ ಕುರಿಮರಿಯನ್ನು ರಾಮನಿಂದ ತಂದು ಮೇರಿಯ ಮನೆಗೆ ಕೊಟ್ಟ. ಮೇರಿ ಗೌರಿಯ ಕಂಡೊಡನೆ ಕೂಗುತ್ತಾ ಒಳಗಿಂದ ಓಡಿ ಬಂದಳು. ಅವಳ ದನಿಯನ್ನು ಕೇಳುತ್ತಲೇ ಅವಳತ್ತ ಖುಷಿಯಿಂದ ಗೌರಿಯೂ ಕೂಡ ಓಡಿ ಬಂತು. ಮೇರಿ ಗೌರಿಯನ್ನು ಅಪ್ಪಿ ಮುದ್ದಾಡಿದ್ಲು, ಖುಷಿಯಿಂದ ಕುಣಿದಾಡಿದ್ಲು. ಮೇರಿಯ ನಗು ಮತ್ತೆ ಹೊಮ್ಮಿತು. ತಂದೆ ತಾಯಿಗೂ ಖುಷಿಯಾಯಿತು. ಪ್ರಾಮಾಣಿಕವಾಗಿ ಕುರಿಮರಿಯನ್ನು ತಲುಪಿಸಿದ ವ್ಯಾಪಾರಿಗೆ ಧನ್ಯವಾದಗಳನ್ನ ತಿಳಿಸಿದ್ರು. ಹಣ್ಣು ನೀರು ಕೊಟ್ಟು ಉಪಚರಿಸಿ ಕಳುಹಿಸಿದರು. ಮೇರಿ ಅಪ್ಪನಲ್ಲಿಗೆ ಬಂದು, ಅಪ್ಪ ದಯವಿಟ್ಟು ಕುರಿಮರಿಯನ್ನು ಮತ್ತೆ ಓಡಿಸ್ಬೇಡ, ಇನ್ನು ಮುಂದೆ ನಾನು ಚೆನ್ನಾಗಿ ಓದ್ಕೊಳ್ತೀನಿ ಅಂತ ಮುದ್ದಿಸುತ್ತಾ ಮುಗ್ಧವಾಗಿ ನುಡಿದ್ಲು. ಮಕ್ಕಳಿಗೆ ಪ್ರಾಣಿಗಳಂದರೆ ತುಂಬ ಪ್ರೀತಿ ಅನ್ನೋದು ಈ ಕಥೆಯ ಒಂದು ಸಾರಾಂಶ. ಇದನ್ನು ಅರ್ಥ ಮಾಡಿಕೊಂಡು ಅವ್ರ ಮನಸ್ಸಿಗೆ ನೋವಾಗದ ಹಾಗೆ ತಂದೆ ತಾಯಿ ಕೂಡ ನಡ್ಕೊಳ್ಬೇಕು ಅನ್ನೋದೇ ಈ ಕಥೆಯ ಆಶಯ. ನಮಸ್ಕಾರ.